ಎಲ್ಲರಿಗೂ ನಮಸ್ತೆ. Easy ways to lose money in trading ಅಂದರೆ ಯಾವ ಯಾವ ಕಾರಣಗಳಿಂದ ಲಾಸ್ ಆಗುತ್ತೆ ಟ್ರೇಡಿಂಗಲ್ಲಿ ಅಂತ ಇವತ್ತಿನ ದಿನದಲ್ಲಿ ತಿಳ್ಕೊಳ್ಳೋಣ ಬನ್ನಿ. First, trade without clearly defined plan. ಅಂದರೆ ಮಾರ್ಕೆಟ್ ಶುರುವಾಗೋಕ್ಕಿಂತ ಮುಂಚೆ ಮಾರ್ಕೆಟ್ ಯಾವ ಕಡೆ ಇದೆ ಅಂತ ಗೊತ್ತಾಗೋದಿಲ್ಲ. ಸೊ ಕಾಲ್ ಕಡೆಗೆ ಹೋಗ್ತಾಯಿದ್ರೆ ಕಾಲ್ ತೊಗೊಳೋದು, ಪುಟ್ ಕಡೆ ಬರ್ತಾಯಿದೆ ಅಂತ ಪುಟ್ ತೊಗೊಳೋದು, ಈ ರೀತಿ ಮಾಡೋದ್ರಿಂದ ನಿಮಗೆ ಲಾಸಸ್ ಆಗುತ್ತೆ. Next, trade during sideways market. ಅಂದರೆ ಮಾರ್ಕೆಟ್ ಸೈಡ್ ವೇಸ್ ಇದ್ದಾಗ ಆ್ಯಕ್ಚುಲಿ 11 ಗಂಟೆಯಿಂದ ನಿಮಗೆ 1:30 ತನಕ ಸೈಡ್ ವೇಸ್ ಇರುತ್ತೆ, ಎಲ್ಲ ದಿನ ಇರಲ್ಲ ನಿಮಗೆ. ಈ ರೀತಿ ನಿಮಗೆ ಒಂದು 75% ಆಗುತ್ತೆ. ಸೊ ಈ ರೀತಿ ಇದ್ದಾಗ ನಿಮಗೆ ಪ್ರೀಮಿಯಮ್ ಸಿಂಕಿಂಗ್ ಆಗುತ್ತೆ, ಆಮೇಲೆ ಸ್ಟಾಪ್ ಲಾಸ್ ಆಗುವ ಚಾನ್ಸಸ್ಗಳು ತುಂಬ ಇರುತ್ತೆ. ಈ ರೀತಿ ನಿಮಗೆ ಲಾಸ್ ಆಗೋ ಚಾನ್ಸಸ್ ಇರುತ್ತೆ ಟ್ರೇಡಿಂಗಲ್ಲಿ. Next, trading without a clear directions. ಅಂದರೆ ಯಾವುದೇ ಡೈರೆಕ್ಷನ್ ಇಲ್ಲ, ಕ್ಲಿಯರಾಗಿ ಡೈರೆಕ್ಷನ್ ಗೊತ್ತಿಲ್ಲ ಅಂದರೆ ಲಾಸಸ್ ಆಗುತ್ತೆ. ಅದು ಏನಂದರೆ ಈಗ ಒಂದು 2-3 ಕ್ಯಾಂಡಲ್ಸ್ ಗ್ರೀನ್ ಆಗ್ತಿದೆ ಅಂತ ಕಾಲ್ ತೊಗೊಳೋದು, ಇಲ್ಲ ಅದೇ 2-3 ಕ್ಯಾಂಡಲ್ಸು ರೆಡ್ ಆಗ್ತಿದೆಯಾ ಅಂತ ಗೊತ್ತಾದಾಗ ಪುಟ್ ತೊಗೊಳೋದು. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಲಾಸಸ್ ಆಗೋ ಚಾನ್ಸಸ್ಗಳು ಹೆಚ್ಚಾಗಿರುತ್ತೆ. Next, take other people signals. ಅಂದರೆ ನೀವು ಕಾಲ್ ಯಾರಾದರೂ ಕಾಲ್ ಮಾಡಿ ಬ್ಲೈಂಡ್ಲಿ ನೀವು ಕಾಲ್ ತೊಗೊಳ್ಳಿ ಅಂದರೆ ಕಾಲು ಬೈ, ಪುಟ್ ತೊಗೊಳ್ಳಿ ಅಂದರೆ ಬೈ, ಮತ್ತು ಚಾನಲ್ಸ್ಗಳು ನೋಡಿ, ಯೂಟ್ಯೂಬ್ಸ್ ಮತ್ತು ಇನ್ನಿತರ ಟೆಲಿಗ್ರಾಮ್ ಚಾನಲ್ಸ್, ಇನ್ಸ್ಟಾಗ್ರಾಮ್ ಇವೆಲ್ಲ ನೋಡಿ ನೀವು ಬ್ಲೈಂಡಾಗಿ ನೀವು ತೊಗೊಳೋದ್ರಿಂದ ನೀವು ಲಾಸಸ್ ಆಗೋ ಚಾನ್ಸಸ್ಗಳು ತುಂಬ ಇರುತ್ತೆ. Next, trade while being emotional and FOMO. ಅಂದರೆ ಎಮೋಷನಲ್ ಕಂಟ್ರೋಲ್ ಇಲ್ಲದಿದ್ದಾಗ, ಈಗ ಮಾರ್ನಿಂಗ್ ನೀವು 2000 ಪ್ರಾಫಿಟ್ ಮಾಡಿರ್ತೀರ, ಎಂಡ್ ಆಫ್ the day ನೀವು ಇನ್ನೊಂದು ಸ್ವಲ್ಪ ಮಾಡೋಕ್ಕೆ ಹೋಗ್ತೀರಾ, ಪ್ಲಸ್ 2000 4000 ಲಾಸ್ ಮಾಡ್ಕೊತೀರ. ಇಲ್ಲ ಇನ್ ಕೇಸ್ 2000 ಲಾಸಲ್ಲಿರ್ತೀರ, ನೀವು end of the day recovery ಮಾಡೋಕ್ಕೆ ಹೋಗ್ತೀರಾ, ಲಾಸಸ್ ಆಗೋ ಚಾನ್ಸಸ್ಗಳು ತುಂಬ ಇರುತ್ತೆ. So next, trade without a risk management. ಅಂದರೆ RRR ಅಂತ ಹೇಳ್ತಾರೆ ಇದಕ್ಕೆ, ರಿಸ್ಕ್ ರಿವಾರ್ಡ್ ರೇಷಿಯೋ. ನೀವು ಯಾವ್ದಾದ್ರು ಒಂದು ಕಾಲ್ ತೊಗೊಳ್ತಿದ್ದೀರಾ ಅಂತ ಅಂದರೆ ಅದಕ್ಕೆ ನೀವು ರಿಸ್ಕಿಗೂ ನೀವು ರೆಡಿ ಇರಬೇಕು, ಆಗಿದ್ದರೆ ಮಾತ್ರ ಸಾಧ್ಯ. ಈಗ ನೀವು 10,000 ಲಾಸಲ್ಲಿದ್ದರೂ ನೀವು ಸುಮ್ಮನೆ ಕೂತ್ಕೊತೀರ, ಬರುತ್ತೆ ಬರುತ್ತೆ ಅಂತ. ಅದೇ ನೀವು 1,000 ಪ್ರಾಫಿಟ್ ಮಾಡಿದಾಗ ಎಕ್ಸಿಟ್ ಮಾಡೋಕ್ಕೆ ನಾವು ರೆಡಿಯಾಗಿರ್ತೀವಿ. ಸೊ ಈ ಒಂದು ರಿಸ್ಕ್ ರಿವಾರ್ಡ್ ಮ್ಯಾನೇಜ್ಮೆಂಟು ಇದನ್ನು ತುಂಬ ಚೆನ್ನಾಗಿ ಗೊತ್ತಿರಬೇಕು. ಈ ಎಲ್ಲ ಕಾರಣಗಳಿಂದ ಟ್ರೇಡಿಂಗಲ್ಲಿ ಅಮೌಂಟನ್ನು ಕಳ್ಕೊಳ್ಳೋ ಸಾಧ್ಯತೆಗಳು ತುಂಬ ಆಗಿರುತ್ತೆ. Okay, thank you. Next ವಿಡಿಯೋದಲ್ಲಿ ಸಿಗೋಣ.